30 ಕೋಟಿ ಜನರ ಬಲಿಗಾಗಿ ಕಾಯ್ತಾ ಇದೆ ಹಿಮಾಲಯ. ಉತ್ತರ ಭಾರತದ ಬಹುತೇಕ ರಾಜ್ಯಗಳು ಸರ್ವನಾಶ. ಕಂಪಿಸುತ್ತಿದೆ ಹಿಮಾಲಯ ಪರ್ವತ ಶ್ರೇಣಿ. ಸಂಪೂರ್ಣ ಏಷ್ಯಾ ಖಂಡ ಸಂಕಷ್ಟದಲ್ಲಿ. ಸ್ನೇಹಿತರೆ, ಹಿಮಾಲಯ ಪರ್ವತ ಶ್ರೇಣಿಯ ಪ್ರಾಕೃತಿಕ ಸೊಬಗನ್ನ ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಸೊಬಗೆ ಇಂದು ಭಾರತಕ್ಕೆ ಮುಳುವಾಗುವ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇವೆ. ನಮಸ್ಕಾರ ಸ್ನೇಹಿತರೆ, ಪ್ರಜ್ಞಾ the knowledge ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, 28 ಮಾರ್ಚ್ 2025ರಲ್ಲಿ ಮಯನ್ಮಾರ್ನ ಶಾಂಗ್ಯಾಂಗ್ ಪ್ರಾಂತ್ಯದಲ್ಲಿ ಸೃಷ್ಟಿಯಾದ 7.9 ಮ್ಯಾಗ್ನಿಟ್ಯೂಡ್ನ ಭೂಕಂಪವೊಂದು 5352 ಜನರನ್ನು ಬಲಿಪಡಿತು. ಥೈಲ್ಯಾಂಡ್ನಲ್ಲಿ 54 ಜನ ಜೀವವನ್ನು ಕಳೆದುಕೊಂಡ್ರು. ಅಲ್ಲದೆ ವಿಯೆಟ್ನಾಂನ ಮೇಲೂ ಈ ಭೂಕಂಪ ಅತೀವವಾದ ಪ್ರಭಾವವನ್ನು ಬೀರ್ತು. ತಮಗೆಲ್ಲರಿಗೂ ಜಪಾನ್ನಲ್ಲಿ ನಡೆಯುವ ಭೂಕಂಪಗಳ ತೀವ್ರತೆ ಮತ್ತು ಪರಿಣಾಮಗಳ ಬಗ್ಗೆ ತಿಳಿದಿದೆ. ಆದರೆ ಈಗ ಸಂಪೂರ್ಣ ಉತ್ತರ ಭಾರತವೇ ಟಿಕಿಂಗ್ ಟೈಮ್ ಬಾಂಬ್ ಒಂದರ ಮೇಲೆ ನಿಂತಿದೆ. ಹೌದು ಸ್ನೇಹಿತರೆ, ನಾವಿಂದು ಮಾತಾಡ್ತಾ ಇರೋದು ಭಾರತದ ಕಳಶದಂತಿರೋ ಹಿಮಾಲಯ ಪರ್ವತ ಶ್ರೇಣಿಯ ಬಗ್ಗೆ. ಈ ಹಿಮಾಲಯ ಪರ್ವತ ಶ್ರೇಣಿಯ ಸೃಷ್ಟಿಯೇ ಒಂದು ಅದ್ಭುತ. ಆಫ್ರಿಕಾದಿಂದ ಬೇರ್ಪಟ್ಟ ಭೂಭಾಗವೊಂದು ಬಂದು ಸೇರಿದ್ದು ಏಷ್ಯಾ ಖಂಡವನ್ನ. ಹೀಗೆ ಆಫ್ರಿಕಾದಿಂದ ಬೇರ್ಪಟ್ಟ ಭೂಭಾಗವನ್ನ ಭಾರತ ಅಂತ ಕರೆದ್ರೆ, ಭಾರತದ ಭೂಭಾಗ ಮತ್ತು ಏಷ್ಯಾ ಖಂಡ ಸೇರಿದಾಗ ಉಂಟಾದ ಘರ್ಷಣೆಯಿಂದ ಸೃಷ್ಟಿಯಾದ ಪರ್ವತವೇ ಹಿಮಾಲಯ ಪರ್ವತ ಶ್ರೇಣಿ. ಸ್ನೇಹಿತರೆ, ಹಿಮಾಲಯ ಪರ್ವತ ಶ್ರೇಣಿ ಸೃಷ್ಟಿಯಾದ ಮಾತ್ರಕ್ಕೆ ಈ ಘರ್ಷಣೆ ಇಂದಿಗೂ ಸಹ ನಿಂತಿಲ್ಲ. ಇದೊಂದು ನಿರಂತರವಾದ ಪ್ರಕ್ರಿಯೆ. ಆದರೆ ಈ ಘರ್ಷಣೆ ಸೃಷ್ಟಿಸುತ್ತಿರುವ ಪ್ರಳಯ ಸದೃಶ ಪ್ರಾಕೃತಿಕ ವಿಕೋಪಗಳು ನೂರಾರು. ಈ ಹಿಮಾಲಯ ಪರ್ವತ ಶ್ರೇಣಿ ಇದೆಯಲ್ಲ, ಇದೊಂಥರ ಟೈಮ್ ಬಾಂಬ್ ಇದ್ದಾಗೆ. ನೇಪಾಳ, ಮಯನ್ಮಾರ್, ಟಿಬೆಟ್, ಥೈಲ್ಯಾಂಡ್ ದೇಶಗಳಲ್ಲಿ ಸಂಭವಿಸುತ್ತಿರುವ ಭೂಕಂಪಗಳಿಗೆ ಪ್ರಮುಖ ಕಾರಣ ಇದೇ ಹಿಮಾಲಯ ಪರ್ವತ ಶ್ರೇಣಿ. 70 ವರ್ಷಗಳ ಹಿಂದೆ ಹಿಮಾಲಯ ಪರ್ವತಗಳ ಭೂಭಾಗದಲ್ಲಿ ಸೃಷ್ಟಿಯಾದ ಭೂಕಂಪವೊಂದು ಸೌತ್ ಏಷ್ಯನ್ ಕಂಟ್ರಿಗಳಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಸಿತ್ತು. ಲಕ್ಷಾಂತರ ಜನರು ಪ್ರಾಣವನ್ನು ಕಳೆದುಕೊಂಡಿದ್ರು. ಅದಾದ ನಂತರ ಕೊನೆಯ 70 ವರ್ಷಗಳಲ್ಲಿ ಅಷ್ಟು ದೊಡ್ಡ ಪ್ರಮಾಣದ ಭೂಕಂಪ ಈ ಪ್ರದೇಶಗಳಲ್ಲಿ ಸೃಷ್ಟಿಯಾಗಿಲ್ಲ. ಸ್ನೇಹಿತರೆ, ಇದು ನೆಮ್ಮದಿಯ ನಿಟ್ಟುಸಿರು ಬಿಡುವ ವಿಷಯವಲ್ಲ. ಮುಂದೆ ಬರಲಿರೋ ಪ್ರಳಯ ಸದೃಶ ಭೂಕಂಪದ ಮುನ್ಸೂಚನೆ. ಸಾಮಾನ್ಯವಾಗಿ 5ರಿಂದ 6 ಮ್ಯಾಗ್ನಿಟ್ಯೂಡ್ನಲ್ಲಿ ಸಂಭವಿಸುವ ಭೂಕಂಪಗಳೇ ಅಪಾರ ಪ್ರಮಾಣದ ಪ್ರಾಣ ಮತ್ತು ಸಂಪತ್ತಿನ ನಾಶಕ್ಕೆ ಕಾರಣವಾಗ್ತವೆ. ಆದರೆ ನಾವೀಗ ಮಾತಾಡ್ತಾ ಇರೋದು ಮುಂದೆ ಸಂಭವಿಸಲಿರೋ 9 ಮ್ಯಾಗ್ನಿಟ್ಯೂಡ್ ಭೂಕಂಪದ ಬಗ್ಗೆ. ಹೌದು ಸ್ನೇಹಿತರೆ, ನೀವು ಕೇಳ್ತಾ ಇರೋದು ಸರಿ ಇದೆ. ಸಂಶೋಧಕರ ಮತ್ತು ಭೂವಿಜ್ಞಾನಿಗಳ ಪ್ರಕಾರ ಮನುಷ್ಯನ ಇತಿಹಾಸದಲ್ಲೇ ಅತಿ ಭೀಕರವಾದ ಭೂಕಂಪವೊಂದಕ್ಕೆ ಹಿಮಾಲಯ ಪರ್ವತ ಶ್ರೇಣಿ ಸಾಕ್ಷಿಯಾಗಲಿದೆ. ಇದನ್ನು ನಾನು ಹೇಳ್ತಾ ಇಲ್ಲ. Times of India, the Economic Times ನಂತಹ ಪತ್ರಿಕೆಗಳು ಸಂಶೋಧಕರ ವರದಿಗಳನ್ನು ಕಳೆದೊಂದು ವರ್ಷದಿಂದ ನಿರಂತರವಾಗಿ ಪ್ರಕಟಿಸ್ತಾ ಬರ್ತಾ ಇವೆ. ಆಘಾತಕಾರಿ ವಿಷಯ ಏನು ಗೊತ್ತಾ? ಈ ಭೂಕಂಪದಿಂದ ಸುಮಾರು 30 ಕೋಟಿ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳಲಿದ್ದಾರೆ. ಸಂಪೂರ್ಣ ನಾರ್ತ್ ಈಸ್ಟ್, ಹಿಮಾಚಲ ಪ್ರದೇಶ, ಬಿಹಾರ, ಉತ್ತರಾಖಂಡ, ಜಮ್ಮು ಮತ್ತು ಕಾಶ್ಮೀರ್, ದೆಹಲಿ ರಾಜ್ಯಗಳು ಈ ಭೂಕಂಪದ ತೀವ್ರತೆಯನ್ನು ಎದುರಿಸಲಿವೆ. ಸ್ನೇಹಿತರೆ, ನಾವು ಮಾತಾಡ್ತಾ ಇರೋದು 30 ಕೋಟಿ ಪ್ರಾಣಗಳ ಬಗ್ಗೆ. ಅಂದರೆ ಭಾರತದ ಸುಮಾರು 25%ದಷ್ಟು ಜನಸಂಖ್ಯೆ ಈ ಭೂಕಂಪದಿಂದ ನಾಶವಾಗಲಿದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಭಾರತದ ಅರ್ಥವ್ಯವಸ್ಥೆ, ಇನ್ಫ್ರಾಸ್ಟ್ರಕ್ಚರ್ ಸಂಪೂರ್ಣವಾಗಿ ನೆಲಕಚ್ಚುವ ಸಾಧ್ಯತೆ ಇದೆ. ಹಾಗಾದರೆ ಈ ಭೂಕಂಪದಿಂದ ತಪ್ಪಿಸಿಕೊಳ್ಳೋದಾದರೂ ಹೇಗೆ? ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರ ಇಲ್ಲ. ಪ್ರಕೃತಿಯ ವಿರುದ್ಧ ಮನುಷ್ಯನ ಆಟ ಏನೇನೂ ನಡೆಯೋದಿಲ್ಲ ಅಂತ ನಿಮಗೆಲ್ಲ ಗೊತ್ತಿರೋದೆ. ನಾವು ಯೋಚಿಸಬೇಕಾದ್ದು ಇಷ್ಟು ದೊಡ್ಡ ಪ್ರಮಾಣದ ಪ್ರಾಣ ಮತ್ತು ಸಂಪತ್ತಿನ ನಾಶವನ್ನು ಹೇಗೆ ಕಡಿಮೆ ಮಾಡೋದು ಅಂತ. ಇದಕ್ಕೆ ಸಂಬಂಧಿಸಿದಂತೆ ಭಾರತ ಸರ್ಕಾರ ಕೆಲವೊಂದು ತುರ್ತು ಕ್ರಮಗಳಿಗೆ ಮುಂದಾಗಿದೆ. ಸರ್ಕಾರ ಏನೇ ಕ್ರಮಗಳನ್ನ ತೆಗೆದುಕೊಳ್ಬೋದು, ಆದರೆ ನಾವು ಮನುಷ್ಯರು ಸೃಷ್ಟಿಸ್ತಿರೋ ಮಾಲಿನ್ಯ ನಮ್ಮ ನಾಶಕ್ಕೆ ಕಾರಣವಾಗ್ತಾ ಇದೆ. ಈಗಾಗಲೇ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಕರಗ್ತಿರೋ ಐಸ್ಬರ್ಗ್ಗಳ ಬಗ್ಗೆ ನೀವು ಕೇಳೇ ಇರ್ತೀರಾ. ಇದಕ್ಕೆ ಕಾರಣ ಗ್ಲೋಬಲ್ ವಾರ್ಮಿಂಗ್. ಈ ತಾಪಮಾನ ಏರಿಕೆಗೆ ಕಾರಣ ನಾವು ಮನುಷ್ಯರು ಸೃಷ್ಟಿಸುತ್ತಿರೋ ವಾಯು ಮಾಲಿನ್ಯ. ಒಂದು ಕಡೆ ಭೂಕಂಪದ ಆತಂಕ, ಇನ್ನೊಂದು ಕಡೆ ಸಮುದ್ರ ಮಟ್ಟದ ಹೆಚ್ಚಳ. ಒಂದಲ್ಲ ಒಂದು ರೀತಿಯಲ್ಲಿ ಈ ಪ್ರಾಕೃತಿಕ ವಿಕೋಪಗಳಿಗೆ ಮನುಷ್ಯನೇ ಕಾರಣ. ಮುಂದೊಂದು ದಿನ ಸಂಭವಿಸಲಿರೋ ಈ ಅನಾಹುತಕ್ಕೆ ನಾವೆಲ್ಲರೂ ಸಿದ್ಧರಾಗಬೇಕಿದೆ. ಆದರೆ ಈ ಸಿದ್ಧತೆ ಏನು ಅನ್ನೋದೇ ಈಗ ನಮ್ಮ ಮುಂದಿರುವ ದೊಡ್ಡ ಪ್ರಶ್ನೆ. ಸ್ನೇಹಿತರೆ, ಇದೇ ರೀತಿಯ ವಿಶಿಷ್ಟ ಮತ್ತು ಕುತೂಹಲಭರಿತ ವಿಡಿಯೋಗಳಿಗಾಗಿ ಪ್ರಜ್ಞಾ the knowledge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.